ಆತ್ಮೀಯರೇ, ತಮ್ಮೆಲ್ಲರೂ ಕೂಡ ನಮಸ್ಕಾರ. ನಾನು ಅರುಣ್ ಕುಮಾರ್ ದಾವಣಗೆರೆಯಿಂದ. ನೋಡಿ, ಯಾರೆಲ್ಲರೂ ಕೂಡ ನಿಮ್ಮಲ್ಲಿ ಕೆ ಎ ಎಸ್ ಮಾಡಬೇಕು ಅಂತೇಳ್ಬಿಟ್ಟು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತಾರೋ, ಮತ್ತು I B P S ಮಾಡಬೇಕಂತ ಇರ್ತಾರೋ, ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂದರೆ ಎಸ್ ಎಸ್ ಸಿ ವತಿಯಿಂದ ಕಂಡಕ್ಟ್ ಮಾಡ್ತಕ್ಕಂಥ ಎಕ್ಸಾಮ್ಸ್ಗಳನ್ನು ಪಾಸ್ ಮಾಡಬೇಕು ಅಂದ್ಕೊಂಡಿರ್ತಾರೋ, ಹೇಗೋ ಮಾಡಿ ರಾಜ್ಯ ಸರ್ಕಾರದ ಅಡಿಯಲ್ಲಿ ಒಂದು ಉದ್ಯೋಗವನ್ನು ಪಡಿಬೇಕು ಅಂತ ಅಂದ್ಕೊಂಡಿರ್ತಾರೋ, ಕೇಂದ್ರ ಸರ್ಕಾರದ ಅಡಿಯಲ್ಲಿ ಒಂದು ಉದ್ಯೋಗವನ್ನು ಪಡ್ಕೊಳ್ಬೇಕಂತ ಇರ್ತಾರೋ, ಅಂಥವ್ರಿಗೆಲ್ಲ ಅನುಕೂಲ ಆಗಬೇಕು ಅನ್ನುವಂಥ ಒಂದು ಉದ್ದೇಶದ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರದ ಅಧೀನದಲ್ಲಿ ಬರತಕ್ಕಂತಹ ಸಮಾಜ ಕಲ್ಯಾಣ ಇಲಾಖೆ ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದ ವತಿಯಿಂದ ಇಂತಹ ಎಲ್ಲ ಅಭ್ಯರ್ಥಿಗಳಿಗೆ ಉಚಿತವಾಗಿ ಕೋಚಿಂಗನ್ನು ಕೊಡಬೇಕು ಅನ್ನುವಂಥ ಒಂದು ಉದ್ದೇಶದ ಹಿನ್ನೆಲೆಯಲ್ಲಿ ಅಪ್ಲಿಕೇಶನ್ಸ್ಗಳನ್ನು ಅಂದರೆ ಆನ್ಲೈನ್ ಅರ್ಜಿಗಳನ್ನು ಕರೆ ಮಾಡಲಾಗಿದೆ. ಸೊ ಹಾಗಾಗಿ ಯಾರೆಲ್ಲರೂ ಕೂಡ, ಆಮೇಲೆ ಮೊದಲನೇದಾಗಿ ಹೇಳ್ಬಿಡ್ತಾ ಇದ್ದೀನಿ, ಇದು ಎಸ್ ಸಿ ಮತ್ತು ಎಸ್ ಟಿನವರಿಗೆ ಮಾತ್ರ ಇರ್ತದೆ. ಈಗ ಒಂದು ಎಸ್ ಸಿ ಮತ್ತು ಎಸ್ ಟಿ ಕೆಟಗರಿ ಇರ್ತಕ್ಕಂಥ ಅಭ್ಯರ್ಥಿಗಳು ಇದ್ದು ಅವರಿಗೆ ಆರ್ಥಿಕ ಸಮಸ್ಯೆಯಿಂದಾಗಿ ಕೋಚಿಂಗ್ ಹೋಗ್ಲಿಕ್ಕೆ ಆಗಿರ್ತಕ್ಕಂಥದ್ದಿಲ್ಲ, ಅಥವಾ ಪುಸ್ತಕಗಳನ್ನ ಕೊಂಡುಕೊಳ್ಳುವಲ್ಲಿ ಕೂಡ ವೈಫಲ್ಯತೆಯನ್ನ ಸಾಧನೆ ಮಾಡಿರ್ತಾರೆ. ಅಂಥವ್ರಿಗಾಗಿ ಏನಪ್ಪಾ ಅಂತಂದ್ರೆ ಉಚಿತವಾಗಿ ಕೋಚಿಂಗ್ ಅನ್ನ ಕೊಡ್ತಾರೆ. ಆದ್ರೆ ಉಚಿತವಾಗಿ ಕೋಚಿಂಗ್ ಅನ್ನ ಪಡಿಬೇಕು ಅಂತ ಹೇಳಿದ್ರೆ, ಈಗ ಉದಾಹರಣೆ ಎಸ್ ಸಿ ಮತ್ತು ಎಸ್ ಟಿ ಕೆಟಗರಿಗಳಿಗೆ ಒಂದು ಸಾವಿರ ಜನಕ್ಕೆ ಏನಪ್ಪಾ ಅಂದ್ರೆ ಉಚಿತವಾಗಿ ಒಂದು ಕೋಚಿಂಗ್ ಅನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ ಅಂತ ಹೇಳಿದ್ರೆ ಒಂದು ನಾಲ್ಕೈದು ಸಾವಿರ ಜನ ಬರ್ತಾರೆ. ಬಟ್ ಎಲ್ಲರೂ ಕೂಡ ಕೋಚಿಂಗ್ ಅನ್ನ ಕೊಡ್ಲಿಕ್ಕಾಗಲ್ಲ. ಹಂಗಾಗಿ ಏನ್ ಮಾಡ್ತಾರೆ ಅಂದ್ರೆ ಆ ಐದು ಸಾವಿರ ಜನ ಏನು ಅಪ್ಲಿಕೇಶನ್ಸ್ ಅನ್ನ ಹಾಕ್ತಾರೋ ಅಥವಾ ಐದು ಸಾವಿರಕ್ಕಿಂತ ಹೆಚ್ಚಿನ ಜನ ಅಪ್ಲಿಕೇಶನ್ಸ್ ಹಾಕ್ತಾರಲ್ಲ, ಅದರಲ್ಲಿ ಸೆಲೆಕ್ಟೆಡ್ ಮೆಂಬರ್ಸಿಗೆ ಮಾತ್ರ ಕೋಚಿಂಗ್ ಅನ್ನುವಂಥದ್ದು ಕೊಡ್ಲಾಗ್ತದೆ. ಆದರೆ ಆ ಒಂದು ಸಾವಿರ ಜನನ ಆಯ್ಕೆ ಮಾಡ್ಕೊಳ್ಳೋದು ಹೇಗೆ? ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಒಂದು ಸಾವಿರ ಅಂತ ಹೇಳ್ಬಿಟ್ಟು ಅವ್ರನ್ನ ಆಯ್ಕೆ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ನಿಮಗೆ ಒಂದು ಪೂರ್ವಭಾವಿ ಪರೀಕ್ಷೆಯನ್ನು ಅಂದ್ರೆ ಸಿ ಇ ಟಿ ಎಕ್ಸಾಮ್ ಅನ್ನ ಮಾಡ್ತಾರೆ. ಹ್ಮ್ ಸಾಮಾನ್ಯ ಪ್ರವೇಶ ಪರೀಕ್ಷೆಯನ್ನ ಮಾಡ್ತಾರೆ. ಅದರಲ್ಲಿ ಹೆಚ್ಚು ಅಂಕಗಳನ್ನು ಯಾರು ಪಡ್ಕೊಂಡಿರ್ತಾರೋ ಅಂಥವ್ರಿಗೆ ಉಚಿತವಾಗಿರ್ತಕ್ಕಂಥ ಕೋಚಿಂಗ್ ಸಿಗ್ತಾ ಹೋಗ್ತದೆ ಅಂತೇಳಿ. ನೋಡಿ, ಏನು ಇದೆ ಅಧಿಸೂಚನೆಯಲ್ಲಿ ಏನಿದೆ ಅಂತಕ್ಕಂಥದ್ದನ್ನ ನಾನು ಓದಿ ಹೇಳ್ತಾ ಇದ್ದೀನಿ. ವಿಷಯ ನೋಡಿ ಏನ್ ಹೇಳ್ತಾ ಇದ್ದಾರೆ, ವಿಷಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಮಾಜ ಕಲ್ಯಾಣ ಇಲಾಖೆಯ ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದ ಮೂಲಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಭ್ಯರ್ಥಿಗಳಿಗೆ, ಅಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮಾತ್ರ ಇರ್ತದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಭ್ಯರ್ಥಿಗಳಿಗೆ ಕೆ ಎ ಎಸ್ ಎಕ್ಸಾಮ್ ಅನ್ನ ಯಾರು ಬರೀತಾ ಇದ್ದಾರೋ ಅವರಿಗೆ ಉಚಿತವಾಗಿರ್ತಕ್ಕಂಥ ತರಬೇತಿಯನ್ನ ಕೊಡ್ಲಿಕ್ಕೋಸ್ಕರ, ಮತ್ತೆ ಗ್ರೂಪ್ ಸಿ ಹುದ್ದೆಗಳಿಗಾಗಿ ಯಾರೆಲ್ಲ ಪರೀಕ್ಷೆ ಬರೀಬೇಕು ಅಂತ ಅನ್ಕೊಂಡಿದ್ದಾರೋ ಅಂಥವ್ರಿಗೆ ಉಚಿತವಾಗಿ ಈ ಒಂದು ಕೋಚಿಂಗ್ ಅನ್ನು ಕೊಡಬೇಕನ್ನುವಂಥ ಒಂದು ಉದ್ದೇಶದ ಹಿನ್ನೆಲೆಯಲ್ಲಿ ಬ್ಯಾಂಕಿಂಗು, ಎಸ್ ಎಸ್ ಸಿ ಅಂದ್ರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್, ಮತ್ತೆ ಆರ್ ಆರ್ ಬಿ, ಮತ್ತೆ ನ್ಯಾಯಾಂಗ ಸೇವೆ, ಈ ಮುಂದೆ ಎಲ್ಲ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ತಯಾರಿ ಯಾರು ನಡೆಸಬೇಕು ಅಂತಾದರೂ ಅವರಿಗೆ ಉಚಿತವಾಗಿ ಪೂರ್ವಭಾವಿ ಆಯ್ಕೆ ಮಾಡುವ ಸಂಬಂಧ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿಸೋದ್ರ ಬಗ್ಗೆ ಅಂತ ಮಟ್ಟು ಹೇಳಿದ್ರೆ, ಅಂದ್ರೆ ಅವ್ರು ನೀವೆಲ್ಲ ಅಪ್ಲಿಕೇಶನ್ಸ್ ಹಾಕಬೇಕು, ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ ಅನ್ನ ಬರೀಬೇಕು, ಎಕ್ಸಾಮ್ ಅನ್ನ ಬರೆದು ಯಾರು ಹೈಯೆಸ್ಟ್ ಮಾರ್ಕ್ಸ್ ಅನ್ನ ಪಡ್ಕೊಂಡಿರ್ತಾರೋ ಅಂಥವ್ರಿಗೆ ಉಚಿತವಾಗಿರ್ತಕ್ಕಂಥ ತರಬೇತಿ ಅನ್ನುವಂಥದ್ದು ಈ ಎಲ್ಲ ಪೋಸ್ಟ್ಗಳಿಗೆ ಸಂಬಂಧಪಟ್ಟಂತಹ ಪರೀಕ್ಷೆಗಳಿಗೆ ಅನುಕೂಲವಾಗುವ ರೀತಿ ಒಳಗಡೆಗೆ ನಿಮ್ಗೆ ಏನ್ ಮಾಡ್ತಾರೆ, ಕೋಚಿಂಗ್ ಅನ್ನ ಕೊಡ್ತಾರೆ. ಮೊದಲನೇದಾಗಿ ಕೆ ಎಸ್ ಆಗಿರ್ಬೋದು, ಎಸ್ ಎಸ್ ಸಿ ಆಗಿರ್ಬೋದು, ಆರ್ ಆರ್ ಬಿ ಆಗಿರ್ಬೋದು, ನ್ಯಾಯಾಂಗ ಸೇವೆಯಲ್ಲಿ ಆಗಿರ್ಬೋದು, ಇವುಗಳು ಮತ್ತು ಗ್ರೂಪ್ ಸಿ ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಉಚಿತ ತರಬೇತಿ ಸಿಗ್ತದೆ. ಜೊತೆಗೆ ನಿಮಗೆ ಕಾಸು ಕೊಡ್ತಾರೆ. ಅದೆಂಗಂತ ಹೇಳ್ತೀನಿ. ಈ ಕೆ ಎಸ್ ಯಾರೆಲ್ಲರೂ ಕೂಡ ಕೆ ಎಸ್ ಅನ್ನು ಆಯ್ಕೆ ಮಾಡ್ಕೊಳ್ಬೇಕಂತ ಇರ್ತಾರೋ ಅವರಿಗೆ ಏಳು ತಿಂಗಳುಗಳ ಕಾಲ ಉಚಿತವಾಗಿರ್ತಕ್ಕಂಥ ಒಂದು ತರಬೇತಿ ಸಿಗುತ್ತೆ. ಕೆ ಎಸ್ ಏಳು ತಿಂಗಳುಗಳ ಕಾಲ. ಇನ್ನು ಗ್ರೂಪ್ ಸಿ ಆಗಿರ್ಬೋದು, ಬ್ಯಾಂಕಿಂಗ್ ಆಗಿರ್ಬೋದು, R R B, S S C ಮತ್ತು ಜುಡಿಷಿಯರಿ ಇಲ್ಲೆಲ್ಲ ಮೂರು ತಿಂಗಳಿರ್ತದೆ. ಕೆ ಎಸ್ ಕೋಚಿಂಗ್ ಪಡಿಬೇಕು ಅಂತ ಹೇಳಿದ್ರೆ ಉಚಿತವಾಗಿ ನಿಮಗೆ ಏಳು ತಿಂಗಳು ಉಚಿತವಾಗಿರ್ತಕ್ಕಂತಹ ಕೋಚಿಂಗ್ ಸಿಗ್ತದೆ. ಬಟ್ ಅದಕ್ಕಿಂತ ಮುಂಚೆ ಎಕ್ಸಾಮ್ ಪಾಸ್ ಆಗಿರಬೇಕು. ಆಮೇಲೆ ಎರಡನೇದಾಗಿ ಮೂರು ತಿಂಗಳು ಯಾವುದು group C, banking, R R ಬಿಲೆಲ್ಲ ಮೂರು ತಿಂಗಳುಗಳ ಕಾಲ ನಿಮಗೆ ಕೋರ್ಸ್ ಉಚಿತವಾಗಿ ಕೊಡಲಾಗ್ತದೆ. ಬಟ್ ಒಂದಷ್ಟು ಎಲಿಜಿಬಿಲಿಟಿ ಇದಾವಲ್ಲ, ಏನು ಎಲಿಜಿಬಿಲಿಟಿ ಇರಬೇಕು ಅಂತಂದರೆ ನಿಮ್ಮ ಮೊದಲನೇದಾಗಿ ನಿಮ್ಮ ಏಜು ಇಪ್ಪತ್ತೊಂದರಿಂದ ಮೂವತ್ತೇಳು ವರ್ಷ ಇರಬೇಕು. ಯಾರಿಗೆ ಇಪ್ಪತ್ತೊಂದರಿಂದ ಮೂವತ್ತೇಳು ವರ್ಷ ಏಜ್ ಇರ್ತದೋ ಅವರೆಲ್ಲರೂ ಕೂಡ ಎಲಿಜಿಬಲ್ ಆಗಿದ್ದಾರೆ ಈ ಒಂದು ಉಚಿತ ತರಬೇತಿಯನ್ನು ಪಡೀಲಿಕ್ಕೋಸ್ಕರ. ಇನ್ನು ಕೋರ್ಸಿಗೆ ಸಂಬಂಧಪಟ್ಟಂಥ ಮಾಹಿತಿ ನೋಡೋದಾದ್ರೆ ಈ ತರಬೇತಿಗೆ ಅಂದರೆ ಯಾರೆಲ್ಲರೂ ಕೂಡ ಅಪ್ಲೈ ಮಾಡ್ಬೋದು ಅಂದರೆ ಒಂದು ಇಪ್ಪತ್ತೊಂದರಿಂದ ಮೂವತ್ತೇಳು ವರ್ಷ ಇರಬೇಕು. ಆಮೇಲೆ ಪಿ ಯು ಡಿಗ್ರಿ ಪಾಸ್ ಆಗಿರಬೇಕು. ಯಾವುದು ಬಿ ಎ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಈ ಒಂದು ಪದವಿ ಕೋರ್ಸನ್ನು ಪಾಸ್ ಆಗಿರಬೇಕಾಗ್ತದೆ. ನೀವು ಎಷ್ಟು ಪರ್ಸೆಂಟ್ ಆದರೂ ತೊಗೊಳ್ಳಿ, ಹ್ಞೂ ನೀವು ಎಷ್ಟು ಪರ್ಸೆಂಟ್, ನೀವು ಹಂಡ್ರೆಡ್ ಪರ್ಸೆಂಟ್ ತೊಗೊಂಡ್ರು ಅಷ್ಟೇ, ಫಾರ್ಟಿ ತೊಗೊಂಡ್ರು ಕೂಡ ಅಷ್ಟೇ, ಒಟ್ಟು ಪಾಸ್ ಆಗಿರಬೇಕು ಒಂದು. ಆಮೇಲೆ ಸರ್ ಈಗ ಅಧ್ಯಯನ ಮಾಡ್ತಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು? ಹೌದು, ಆರನೇ ಸೆಮಿಸ್ಟರ್ ಯಾರು ಅಧ್ಯಯನ ಮಾಡ್ತಾ ಇದ್ದಾರೋ ಅವರು ಕೂಡ ಅಪ್ಲೈ ಮಾಡ್ಬೋದು. ಆದರೆ ನೀವು ಉಚಿತ ತರಬೇತಿಯನ್ನು ಏನು ಪಡಿತೀರಲ್ಲ, ಆ ಕೋರ್ಸ್ ಮುಗಿಯೋದ್ರೊಳಗಾಗಿ ನೀವು ಈ ಒಂದು ಡಿಗ್ರಿಯನ್ನು ಅಂದರೆ ಸಿಕ್ಸ್ತ್ ಸೆಮಿಸ್ಟರ್ನ ಪಾಸ್ ಮಾಡಿಕೊಂಡು ಆ ದಾಖಲಾತಿಗಳನ್ನ ನಿಮ್ಮ ಹತ್ರ ಇಟ್ಕೊಳ್ಬೇಕಾಗ್ತದೆ. ಅದು ಒಂದು. ಇದಾದ ನಂತರವಾಗಿ ವಾರ್ಷಿಕ ಮೇಲೆ ಇನ್ಕಮ್ ಸರ್ಟಿಫಿಕೇಟ್ ಕಡ್ಡಾಯವಾಗಿರಬೇಕಾಗ್ತದೆ. ಇನ್ಕಮ್ ಸರ್ಟಿಫಿಕೇಟಲ್ಲಿ ನಿಮ್ಮ ಆದಾಯ ಐದು ಲಕ್ಷ ಮೀರಿರಬಾರ್ದು. ಯಾಕಂದರೆ ಉಚಿತವಾಗಿ ಕೊಡ್ತಕ್ಕಂಥದ್ದು ಎಸ್ ಸಿ ಎಸ್ ಟಿನವರಿಗೆ ಉಚಿತವಾಗಿ ಕೊಡೋದು, ಯಾರು ಆರ್ಥಿಕವಾಗಿ ಸಬಲರಾಗಿಲ್ವೋ ಅಂಥವ್ರಿಗೋಸ್ಕರ ಕೊಡ್ತಾ ಇರೋದು ಈ ಒಂದು ಯೋಜನೆಯನ್ನು. ಅಂಥವ್ರಿಗೋಸ್ಕರ ಉಪಯೋಗ ಆಗಲಿ ಅನ್ನುವಂಥ ಉದ್ದೇಶದ ನೆಲೆಯಲ್ಲಿ ಉಚಿತ ಒಂದು ತರಬೇತಿಯನ್ನು ನೀಡ್ತಾ ಇದ್ದಾರೆ. ಐದು ಲಕ್ಷಕ್ಕಿಂತ ಜಾಸ್ತಿ ಇತ್ತಂದ್ರೆ ಅವರಿಗೆ ಅವಕಾಶಗಳಿರ್ತವೆ, ಹೋಗಿ ಕಲಿಬೋದು ಅಲ್ವಾ? ಹಾಗಾಗಿ ಐದು ಲಕ್ಷ ಮೀರಿರಬಾರ್ದು, ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ಬೇಕಾಗ್ತದೆ. ಇನ್ನು ಹೆಂಗೆ ಆಯ್ಕೆ ಮಾಡ್ತಾರೆ ಅಂತಂದ್ರೆ ಈ ಒಂದು ಸಾಮಾನ್ಯ ಪ ಈ ಒಂದು ಸಿ ಇ ಟಿ ಎಕ್ಸಾಮ್ ಅಂದ್ರೆ ಸಾಮಾನ್ಯ ಪ್ರವೇಶ ಪರೀಕ್ಷೆ ಇರ್ತದಲ್ಲ, ಇದರಲ್ಲಿ ಏನು ಮಾಡ್ತಾರೆ, ಕೇಳುವಂಥ ಪ್ರಶ್ನೆಗಳಿಗೆ ಯಾರು ಅತಿ ಹೆಚ್ಚು ಅಂಕಗಳನ್ನು ಪಡ್ಕೊಂಡಿರ್ತಾರೋ ಮೆರಿಟ್ ಆಧಾರದ ಮೇಲೆ ಅವರಿಗೆ ಎಷ್ಟು ಪೋಸ್ಟ್ಗಳು ಬೇಕು ಅಷ್ಟನ್ನು ಆಯ್ಕೆ ಮಾಡ್ಕೊಳ್ತಾರೆ. ಅಂದ್ರೆ ಅವರು ಎಷ್ಟು ಅಭ್ಯರ್ಥಿಗಳಿಗೆ ಉಚಿತ ತರಬೇತಿಯನ್ನು ಕೊಡ್ಬೇಕಂತ ಅನ್ಕೊಂಡಿದ್ರು ಅವರು ಆಯ್ಕೆ ಮಾ ಅವರು ಆಯ್ಕೆ ಆಗಲ್ಪಡ್ತಾರೆ ಅಂತೇಳಿ. ಇದಾದ ನಂತರವಾಗಿ ಸಾರ್ ಅದು ಬಿಡಿ, ಕೋಚಿಂಗು ಕಾಸು ಕೊಡ್ತಾರೆ ಅಂದ್ರಲ್ಲ ಅದ್ರ ಬಗ್ಗೆ ಹೇಳ್ರಿ ಅಂದ್ರೆ ಖಂಡಿತವಾಗ್ಲೂ ಕೂಡ ಶಿಷ್ಯ ವೇತನ ಅಂತ ಕೊಡ್ತಾರೆ, ಮಾಸಿಕ ಶಿಷ್ಯ ವೇತನ ಕೊಡ್ತಾರೆ. ಯಾರು ಕೆ ಎಸ್ ಕೋಚಿಂಗನ್ನು ಪಡೀತಾರೋ ಪ್ರತಿ ತಿಂಗಳು ಅವರಿಗೆ ಐದು ಸಾವಿರ ರೂಪಾಯಿ ಕೊಡ್ತಾರೆ ಕೆ ಎಸ್. ಇನ್ನು ಗ್ರೂಪ್ ಸಿ ಎಷ್ಟು ತಿಂಗಳು? ಏಳು ತಿಂಗಳು ಕೊಡ್ತಾರೆ. Group C banking, S S C ಮತ್ತು ಆರ್ ಆರ್ ಬಿ ನ್ಯಾಯಾಂಗ ಸೇವೆ ಅದಕ್ಕೂ ಕೂಡ ಐದು ಸಾವಿರ ರೂಪಾಯಿ ಕೊಡ್ತಾರೆ. ಅದು ಮೂರು ತಿಂಗಳುಗಳ ಕಾಲ ಇರುತ್ತದೆ. ಇದು ಮೂರು ತಿಂಗಳು, ಅದು ಏಳು ತಿಂಗಳು. ನೋಡಿ, ನಿಮಗೆ ಜ್ಞಾನಾರ್ಜನನೂ ಆಗುತ್ತೆ, ಸ್ವಲ್ಪ ದುಡ್ಡು ಕೂಡ ಸಿಗುತ್ತೆ. ಅದನ್ನು ನೀವು ನಿಮ್ಮ ವೈವಿಧ್ಯಮವಾಗಿರ್ತಕ್ಕಂಥ ಪುಸ್ತಕಗಳನ್ನು ಖರೀದಿ ಮಾಡ್ತಕ್ಕಂಥದ್ದು ಈ ರೀತಿಯಾಗಿ ಬಳಕೆ ಮಾಡ್ಬೋದಾಗಿದೆ. ಇನ್ನು ಅರ್ಜಿ ಸಲ್ಲಿಸಲಿಕ್ಕೆ ಒಂದು ವೆಬ್ಸೈಟು ಕೂಡ ಇದೆ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೋಡ್ಕೊಳ್ಳಿ. ಆಮೇಲೆ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಫೆಬ್ರವರಿ ಇಪ್ಪತ್ತನೇ ತಾರೀಕು ಇರ್ತದೆ. ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಇಪ್ಪತ್ತೈದನೇ ತಾರೀಕು. ಯಾರೆಲ್ಲರೂ ಕೂಡ ನಿಮ್ಮ ಸ್ನೇಹಿತರಿದ್ದಾರೋ ಅವರಿಗೆ ದಯವಿಟ್ಟು ಲಿಂಕನ್ನು ಶೇರ್ ಮಾಡಿ. ನಮ್ಮಲ್ಲಿ ಬಹುತೇಕ ಜನರು ಏನು ಮಾಡ್ತಾರೆ ಅಂತಂದರೆ, ಬೇಡ ಬೇಡ ಅವ್ರಿಗೆ ಹೇಳೋದು ಬೇಡ, ನಾನು ತಿಳ್ಕೊಂಬಿಟ್ಟಿದ್ದೀನಿ ಸಾಕು, ನಾನೊಬ್ಬನ ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಬೇಡ. ಹ್ಞೂ ಯಾರ್ಯಾರಿಗೆ ಎಲಿಜಿಬಿಲಿಟಿ ಇದನ್ನೋ ಅವರೆಲ್ಲರೂ ಕೂಡ ಪಡ್ಕೊಳ್ತಾರೆ. ದಯವಿಟ್ಟು ಎಲ್ಲರೂ ಕೂಡ ಈ ಮಾಹಿತಿಯನ್ನು ತಿಳಿಸ್ಕೊಡಿ. ಆದರೆ ಎಷ್ಟು ಜನ ಹೆಂಗೆ ಆಯ್ಕೆ ಮಾಡ್ಕೊಳ್ತಾರೆ ಅನ್ನೋದಾದರೆ, ಅಂಗವಿಕಲರು ಯಾರಾದ್ರೂ ಇದ್ದರೆ ಫೋರ್ ಪರ್ಸೆಂಟ್ ಅಂದರೆ ಅವರು ಎಷ್ಟು ಜನಕ್ಕೆ ಉದ್ಯೋಗವನ್ನು ಸರಿ ಎಷ್ಟು ಜನಕ್ಕೆ ತರಬೇತಿ ಕೊಡ್ಬೇಕಂತಾದ್ರೂ ಅದ್ರಲ್ಲಿ ಅಂಗವಿಕಲರಿಗೆ ಫೋರ್ ಪರ್ಸೆಂಟ್ ಎತ್ತಿಡ್ತಾರೆ. ಹಾಸ್ಟೆಲ್ನಲ್ಲಿ ಅಧ್ಯಯನ ಮಾಡ್ತಕ್ಕಂಥವ್ರಿಗೆ ಟೆನ್ ಪರ್ಸೆಂಟ್ ಕೋಟ ಇರ್ತದೆ. ಹಾಸ್ಟೆಲ್ನವರಿಗೆ ಟೆನ್ ಪರ್ಸೆಂಟ್ ಕೋಟ ಇರ್ತದೆ. ಇನ್ನು ವಸತಿ ಶಾಲೆ ವಿದ್ಯಾರ್ಥಿಗಳು ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಇರ್ತಾರಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಟೆನ್ ಪರ್ಸೆಂಟ್ ಇರ್ತದೆ. ಅಂದರೆ ಒಂದರಿಂದ ಹತ್ತರ ತನಕ ವಸತಿ ಶಾಲೆಯಲ್ಲಿ ಯಾರು ಅಧ್ಯಯನ ಮಾಡಿರ್ತಾರಲ್ಲ ಅವ್ರಿಗಾಗಿ ಟೆನ್ ಪರ್ಸೆಂಟ್ ಕೋಟ ಇರ್ತದೆ. ಇನ್ನು ಮಹಿಳಾ ಅಭ್ಯರ್ಥಿಗಳು ಎಲ್ಲಾದರೂ ಓದಿರಲಿ, ಮಹಿಳಾ ಅಭ್ಯರ್ಥಿಗಳು ಮೂವತ್ತ್ಮೂರು ಬಹುಪಾಲು ಅವರಿಗೆ ಇದೆ, ಮೂವತ್ತ್ಮೂರು ಪರ್ಸೆಂಟ್ ಇರ್ತದೆ. ಹಾಗಾಗಿ ಯಾರು ಮಹಿಳೆ ಇದ್ದರೆ ದಯವಿಟ್ಟು ಅವ್ರಿಗೂ ಕೂಡ ತಿಳಿಸ್ಕೊಡಿ. ಸೂಕ್ಷ್ಮ ಅತಿ ಸೂಕ್ಷ್ಮ ಸಮುದಾಯ, ಸಫಾಯಿ ಕರ್ಮಚಾರಿ ಸಮುದಾಯ ಮಕ್ಕಳು ಅಂತ ಮಟ್ಟ ಏನಿದ್ರು ಅವರಿಗೆ ಐದು ಪರ್ಸೆಂಟ್ ಇರ್ತದೆ. ನೆನ್ಪಿಟ್ಕೊಳ್ಳಿ, ಮುಂದಿನ ತಿಂಗಳು ಅಂದರೆ ಫೆಬ್ರವರಿ ಇಪ್ಪತ್ತನೇ ತಾರೀಕು ಕೊನೆ ದಿನಾಂಕ ಆಗಿರ್ತದೆ. ಅದಾದ ನಂತರ ಬಗ್ಗೆ ನಿಮಗೆ ಎಕ್ಸಾಮ್ ಯಾವಾಗಿರುತ್ತೆ ಏನು ಅದೆಲ್ಲವನ್ನು ಕೂಡ ಮುಂದಿನ ದಿನಮಾನಗಳಲ್ಲಿ ನಿಮಗೆ ತಿಳಿಸ್ಕೊಡ್ಲಾಗ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಪ್ರಶ್ನೆಗಳಿತ್ತಂದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಅದಕ್ಕೆ ಪ್ರತಿಕ್ರಿಯೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಖಂಡಿತವಾಗ್ಲೂ ಕೂಡ ಮಾಡ್ತೀನಿ. Thank you, have a nice day.